ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಇತ್ತೀಚೆಗೆ ಅಂದ್ರೆ ಮೊನ್ನೆ 10ನೇ ತಾರೀಕು ಕನ್ನಡ ದೇಶದ ರಾಜಧಾನಿ ಬೆಂಗಳೂರಿನಲ್ಲಿ ವಿದ್ಯುನ್ಮಾನ ನಗರ ಪಕ್ಕದಲ್ಲಿರುವಂತಹ ಒಂದು ಅನಂತ ನಗರ, ಹೆಬ್ಬಗೋಡಿ ಪಕ್ಕದಲ್ಲಿರುವಂತಹ ಒಂದು ಅನಂತ ನಗರ ಅಂತ ಒಂದು ಊರಿದೆ. ಆ ಅನಂತ ನಗರದಲ್ಲಿ ಒಂದು ಹಾಲಿನ ಕೇಂದ್ರ ನಡೆಸ್ತಾ ಇರ್ತಾರೆ ಒಂದು ಗಂಡ ಹೆಂಡತಿ. ಗಂಡ ಹೆಂಡತಿ ಇರ್ತಾರೆ, ಜೊತೆಗೆ ಮಕ್ಕಳು ಇರ್ತಾರೆ. ಅಲ್ಲಿಗೆ ಒಬ್ಬ ಬಿಹಾರಿ ಗುಂಡ, ಹಿಂದಿ ಗುಂಡ, ಒಬ್ಬ ಹಿಂದಿ ಭಯೋತ್ಪಾದಕ ಹೋಗಿ ಹಿಗ್ಗಾಮುಗ್ಗ ಹೊಡಿತಾರೆ ಅವ್ರನ್ನ. ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದ ತೀವ್ರ ಖಂಡಿಸ್ತಾ ಇದೀವಿ ವಿಚಾರನ, ಈ ಘಟನೆನ. ಒಬ್ಬ ಷಂಡ ಬಿಹಾರಿಂದ ಬಂದು, ಅವನ ತರುಣ್ ಚೌಧರಿ ಅಂತೆ, ಇಲ್ಲಿ ಬಂದು ಈ ಮಟ್ಟಕ್ಕೆ ಗೂಂಡಾಗಿರಿ ಮಾಡ್ತಿದ್ದಾನಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಇಂತಹ ಗೂಂಡಗಳಿಂದ ಕನ್ನಡಿಗರ ರಕ್ಷಣೆ ಇದೆಯಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾವನೋ ಒಬ್ಬ ಹಿಂದಿ ಗೂಂಡ ಆಗಿರ್ಬೋದು, ತೆಲುಗು ಭಯೋತ್ಪಾದಕ, ತಮಿಳು ಭಯೋತ್ಪಾದಕ, ಇಂಥ ಗೂಂಡಗಳು ಯಥೇಚ್ಛವಾಗಿ ಇದೇನೋ ಕಣ್ಮುಂದೆ ಬಂದಿದೆ. ಇದು ಅದು ಛಾಯಾಗ್ರಹಣ ಹಾಕಿರೋದ್ರಿಂದ ಕಣ್ಮುಂದೆ ಬಂದಿದೆ. ಆ ಛಾಯಾಗ್ರಹಣ ಹಾಕಿರ್ಲಿಲ್ಲ ಕಣ್ಮುಂದೆ ಬರ್ತಾ ಇರ್ಲಿಲ್ಲ. ಅದು ಛಾಯಾಗ್ರಹಣ ಹಾಕಿರ್ಲಿಲ್ಲ, ಅದು ಬರ್ತಾನೆ ಇರ್ಲಿಲ್ಲ. ಅದು ಈ ತರ ಒಂದು ಇದು ನಡೀತಾ ಇದೆ. ಕೂಡಲೇ ಸರ್ಕಾರ ಇಂತಹ ಗೂಂಡಾಗಳು ಭಯೋತ್ಪಾದಕರಾಗಿರ್ಬೋದು, ಹಿಂದಿ ಭಯೋತ್ಪಾದಕ ಆಗಿರ್ಬೋದು, ತಮಿಳು ಭಯೋತ್ಪಾದಕ ಆಗಿರ್ಬೋದು, ಅಥವಾ ತಮಿಳು ಮಲಯಾಳಿ ಭಯೋತ್ಪಾದಕ ಯಾರೇ ಆಗಿರಬಹುದು, ಇಂತಹ ಗೂಂಡಗಳನ್ನ ಎಡೆಮೂರಿ ಕಟ್ಟು ಚರ್ಮ ಸುಲ್ದು ಆಚೆ ಕಳಿಸ್ಬೇಕು. ಇಂಥವ್ರನ್ನೆಲ್ಲ ಗಡಿಪಾರು ಮಾಡ್ಬೇಕು. ಹೊರಗಡೆ ಪೋಷಣೆ ಮಾಡೋದಲ್ಲ, ಅವನ್ನ ಲಾಲನೆ ಪಾಲನೆ ಪೋಷಣೆ ಮಾಡೋದಲ್ಲ, ಚರ್ಮ ಸುಳಿದು ಒದ್ದು ಓಡಿಸ್ಬೇಕಿಂತ ಷಂಡ್ರನ್ನ, ಗೂಂಡಗಳನ್ನ, ಭಯೋತ್ಪಾದಕರನ್ನ. ನಮ್ಮ ಪಕ್ಷದ ನಿಲುವು ಏನಿದೆ ಅಂದ್ರೆ, ವಲಸೆ ನಿಯಂತ್ರಣ ಕಾಯ್ದೆ ಜಾರಿಗೆ ತರಬೇಕಂತ ಆವಾಗಿಂದ ಸುಮಾರು ವರ್ಷಗಳಿಂದ ಇದನ್ನ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಕರ್ನಾಟಕಕ್ಕೆ, ನಮ್ಮ ಕನ್ನಡ ದೇಶಕ್ಕೆ ವಲಸೆ ನಿಯಂತ್ರಣ ಕಾಯ್ದೆ ಅವಶ್ಯಕತೆ ಇದೆ. ಈ ವಲಸೆ ನಿಯಂತ್ರಣ ಕಾಯ್ದೆ ಜಾರಿಗೆ ತಂದು ಇಂತಹ ಷಂಡ್ರನ್ನ ಕರ್ನಾಟಕದಿಂದ ದೂರ ಇಡಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಹಾಗಾದ್ರೂ ಈ ಗೂಂಡಾಗಿರಿ, ದಬ್ಬಾಳಿಕೆ, ಶೋಷಣೆ, ಹೊರಗಿನವರ ಪರಭಾಷಿಕರ ಭಯೋತ್ಪಾದನೆ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಮತ್ತೊಮ್ಮೆ ವಲಸೆ ನಿಯಂತ್ರಣ ಕಾಯ್ದೆ ಜಾರಿಗೆ ತಂದು ಇಡೀ ಕರ್ನಾಟಕನ ಸಮಸ್ತ ಕನ್ನಡ ಬಂಧುಗಳು ರಕ್ಷಣೆ ಮಾಡ್ಬೇಕಂತ ಬಿಟ್ಟು ನಮ್ಮ ಕನ್ನಡ ದೇಶ ಪಕ್ಷದಿಂದ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ, ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.